ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಯಾವ ಸೊಪ್ಪು ಅಂತ ನಿಮಗೆ ಗೊತ್ತಿದೆಯಾ? ಇದು ನಮ್ಮ ತರಕಾರಿ ತೋಟದಲ್ಲಿ ಆಗಿರುವ ಸಣ್ಣ ಸಣ್ಣ ಸೌತೆಕಾಯಿಯ ಗಿಡಗಳು. ಇದನ್ನು ನಾನು ಯಾಕೆ ತಂದಿದ್ದೀನಿ ಅಂದರೆ, ನಿಮಗೆ ಇದರದೊಂದು ಹೊಸದಾದ ರೆಸಿಪಿ ಮಾಡಿ ಹೇಳ್ತೀನಿ. ನೀವು ಬೇರೆಲ್ಲ ಸೊಪ್ಪು ತಿಂದಿರ್ಬೋದು, ಆದರೆ ಇದರ ಬಗ್ಗೆ ನಿಮಗೆ ಗೊತ್ತಿಲ್ಲ. ನೋಡ, ಇದನ್ನು ನೋಡಿ, ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಚೆನ್ನಾಗಿ ತೊಳೆದು ಅದರ ಬೇರನ್ನೆಲ್ಲ ಬೇರೆ ಬೇರೆ ತೆಗೆದು ಸಪ್ರೇಟಾಗಿ ಇಟ್ಟು ಸೋಸಿ ತಂದಿದ್ದೀನಿ. ನೋಡಿ, ತುಂಬ ಫೈಬರ್ ಅಂಶ ಇದೆ ಇದರಲ್ಲಿ. ಇದು ಸೌತೆಕಾಯಿದು ಸಣ್ಣ ಗಿಡಗಳು. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ನೋಡಿ. ದಯವಿಟ್ಟು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಆಯಿತಾ. ತುಂಬ ಚೆನ್ನಾಗಿದೆ ಇದು, ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಇದನ್ನು ನಾನೀಗ ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ಅಂದರೆ ಸಣ್ಣದಾಗಿ ಕಟ್ ಮಾಡಬೇಕು. ಸಣ್ಣದಾಗಿ ಕಟ್ ಮಾಡಿದರೆ ಬೇಗ ಬೇಯ್ತದೆ. ನೋಡಿ, ಇಲ್ಲಿ ಕಟ್ ಮಾಡಿ ರೆಡಿಯಾಗಿದೆ. ನೆಕ್ಸ್ಟ್ ನಾನು ಇದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕಬೇಡಿ ಆಯಿತಾ, ಸ್ವಲ್ಪ ಕಮ್ಮಿ ಹಾಕಬೇಕು. ಯಾಕೆಂದರೆ ಅದು ಬೆಂದ ಮೇಲೆ ಸ್ವಲ್ಪ ಕಮ್ಮಿ ಆಗ್ತದೆ. ಉಪ್ಪು ಜಾಸ್ತಿ ಆದಮೇಲೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹದವಾಗಿ ಸ್ವಲ್ಪ ಕಮ್ಮಿನೇ ಹಾಕಬೇಕು. ಒಂದು ಅರ್ಧ ಬೆಂದ ಮೇಲೆ ಮತ್ತೆ ಬೇಕಾದರೆ ಉಪ್ಪು ಹಾಕಿ, ನಿಮಗೆ ಟೇಸ್ಟ್ ಹೇಗೆ ಆಗ್ತದೆ ಹಾಗೆ ಹಾಕಿ. ನೋಡಿ, ಹೀಗೆ ಮುಚ್ಚಿಟ್ಟಿದ್ದೀನಿ, ಬೈತಾ ಇದೆ ನೋಡಿ. ಐದು ನಿಮಿಷಕ್ಕೊಂದು ಸಲ ತಿರುಗಿಸ್ತಾ ಇರಬೇಕು, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು ನೋಡಿ. ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ. ನೆಕ್ಸ್ಟ್ ನಾನು ಈರುಳ್ಳಿನೂ ಒಣ ಮೆಣಸಿನ್ಕಾಯಿ ಎರಡು ತಗೊಂಡಿದ್ದೀನಿ. ಇಷ್ಟು ಸಾಕು ಇಷ್ಟು ಸೊಪ್ಪಿಗೆ. ಒಣ ಮೆಣಸಿನ್ಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡಿ ಮುರಿದ್ಕೊಳ್ಬೇಕು.
ನೆಕ್ಸ್ಟ್ ನಾನು ಒಗ್ಗರಣೆ ಹಾಕಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಎಣ್ಣೆ ಇಟ್ಟು ಸಾಸಿವೆ ಸಿಡಿತಾ ಇದೆ ನೋಡಿ. ನೆಕ್ಸ್ಟ್ ಇದನ್ನೇ ಸ್ವಲ್ಪ ಆ್ಯಡ್ ಮಾಡುವ, ಈರುಳ್ಳಿನೂ ಒಣಮೆಣಸುನು ನೋಡಿ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು, ಈರುಳ್ಳಿ ಕೆಂಪಗೆ ಬರಬೇಕು, ಆದರೆ ಮಾತ್ರ ಒಗ್ಗರಣೆ ಚೆನ್ನಾಗಿರೋದು. ಕೆಲವರು ಅರ್ಧಂಬರ್ಧ ಮಾಡಿ ಅಲ್ಲೇ ಬಿಡ್ತಾರೆ, ಆದರೆ ಪಲ್ಯನೂ ಚೆನ್ನಾಗಿರಲ್ಲ. ಈರುಳ್ಳಿ ಕೆಂಪಗಾಗುವವರೆಗೂ, ಕಪ್ಪಗಾಗುವವರೆಗೂ ಹುರಿಬೇಡಿ, ಅದು ಕಹಿ ಬರುತ್ತೆ. ಕೆಂಪಗಾಗುವವರೆಗೂ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ನೆಕ್ಸ್ಟ್ ನಾನು ಬೇಯಿಸಿದ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನೇನು ವಿಷಯ ಅಂದರೆ, ಬೇಯಿಸುವಾಗ ನೀರು ಮಾತ್ರ ಆ್ಯಡ್ ಮಾಡಬೇಡಿ. ಈ ಸೊಪ್ಪು ಬೇಯಿಸುವಾಗ ನೀರು ಆ್ಯಡ್ ಮಾಡಬೇಡಿ, ಹಂಗೇನೆ ಬೇಯಿಸಬೇಕು. ಅದರಲ್ಲಿದ್ದ ನೀರೇ ಇದಾಯ್ತದೆ, ಸಾಕಾಗ್ತದೆ ಅದಕ್ಕೆ. ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದು ನೋಡಿ. ಆ್ಯಡ್ ಮಾಡಿ ಆಯಿತು. ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡುವ. ಕೆಲವರಿಗೆ ತೆಂಗಿನಕಾಯಿ ತುರಿ ಹಾಕಿ ಪಲ್ಯ ಮಾಡುವ ಅಭ್ಯಾಸ ಇದೆ, ಬೇಕಾದರೆ ಹಾಕ್ಕೊಳ್ಬೋದು, ಅದು ನಿಮ್ಮ ಆಪ್ಷನ್. ನಾವು ಇಲ್ಲಿ ಹಳ್ಳಿಯಲ್ಲಿ ಕೊಡಗಿನಲ್ಲಿ ನಾವು ಈ ಥರದೆಲ್ಲ ಸೊಪ್ಪಿದೆಲ್ಲ ಪಲ್ಯ ಮಾಡ್ತೀವಿ. ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ, ಬೇರೆ ಸೊಪ್ಪನ್ನೆಲ್ಲ ತಿಂದಿದ್ದೀರಾ, ಸಂತೆಯಲ್ಲಿ ಮಾರುವ ಸೊಪ್ಪು, ಇದು ಗೊತ್ತಿಲ್ಲ. ಇದೊಂದು ಸಲ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಶೇರ್ ಮಾಡಿ, ನೆಕ್ಸ್ಟ್ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಸೊಪ್ಪಿನ ಬಗ್ಗೆ ಹೇಳ್ತೀನಿ, ನಿಮಗೆ ಗೊತ್ತೇ ಇರಲಿಕ್ಕಿಲ್ಲ ಅದು. ನಾವು ಯಾವ ಸೊಪ್ಪನ್ನೆಲ್ಲ ಪಲ್ಯ ಮಾಡ್ತೀವಿ ಅದೆಲ್ಲ ನಿಮಗೆ ಹೇಳ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ಹೇಳಿ. ಬಾಯ್.